ಅಂತದೊಂದು ವಿಮಾನ ಐತಿ ಅನ್ನೋಣ, ಒಳಗೆ ಜೀವಾತ್ಮ ಅನ್ನೋ ಅಂತ ಒಬ್ಬ ಡ್ರೈವರ್ ಅದಾನ.
ಡ್ರೈವರ್ ಅದಾನ್ರಿ. ಹಾ ರೀ.
ಶರೀರ ಇರ್ಲಿಲ್ಲ ಅಂದ್ರೆ ಡ್ರೈವರ್ ಇಲ್ಲ ಅವ.
ಒಟ್ಟ ಡ್ರೈವರ್ ಇಲ್ರಿ.
ನೀ ಎಲ್ಲೇ ಹೋದ್ರೂ ನನ್ನ ಸುತ್ತ ತಿರುಗುದೈತಿ, ನಿನಗೆ ಜಾಗಿಲ್ಲ.
ನಮ್ಮನ್ನ ಬಿಟ್ರ ನನಗೆ ಜಾಗ ಇಲ್ಲ. ಹೌದ್ರಲ್ಲೇ.
ಈಗ ಹೇಳ್ತಾರ ಅವ್ರು, ಈ ಮಾಯಕದಾಗ ಕರೆಂಟ್ ಐತಿ ಅತ್ತ.
ಹಾ, ಇದ್ರ ಒಳಗ್ ಕರೆಂಟ್ ಐತತ್ ನೋಡ್ರಿ, ಇದ್ರ ಒಳಗ್ರಿ.
ನೀ ಎಲ್ಲೇ ಹೋದ್ರೂ ನಮ್ಮ ಒಳಗ ಇರಾಮದಿ.
ಒಂದಕ ಎರಡರ ಜೋಲಿ, ಎರಡೆರಡು ಕೂಡಿ ನಾಲ್ಕಾದವು ಪ್ಯಾಲಿ.
ನಾಲ್ಕಾದವು ಪ್ಯಾಲೆ
ಏ ಆರು ಮೂರು ಒಂಬತ್ತ ಕೂಡಿ ಆಡು ನಿನ್ನ ಜೋಕಾಲಿ.
ಆಡೋ ನಿನ್ನ ಜೋಕಾಲಿ ಅದೇ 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 ಅದೇ.
ಏ ಆರು ಮೂರು ಒಂಬತ್ತ ಕೂಡಿ ಆಡು ನಿನ್ನ ಜೋಕಾಲಿ.
ಆಡೋ ನಿನ್ನ ಜೋಕಾಲಿ ಅದೇ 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 ಅದೇ.
ಜಗ್ಗಿ ಹಿಡಿ ಜೋಕಾಲಿಯ ಜೋಲಿ, ಜಾರಿಗಿರಿ ಬಿದ್ದಿಯೋ ಬಕ್ಕ ಬಾರಲಿ.
ಬಿದ್ದಿಯೋ ಭಕ್ಕ ಬಾರಲಿ.
ಏ ನೆರಿಹೊರಿ ಮಂದಿಗೆಲ್ಲ ಗುರಿಯಾದೆತ್ತ ಹುಡುಗ ಯಾತಕೋ ಜನದ.
ಯಾತಕೋ ಜನದರಲಿ ಅದೇ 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 ಅದೇ.
ಏ ನೆರಿಹೊರಿ ಮಂದಿಗೆಲ್ಲ ಗುರಿಯಾದೆತ್ತ ಹುಡುಗ ಯಾತಕೋ ಜನದ.
ಯಾತಕೋ ಜನದರಲಿ ಅದೇ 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 ಅದೇ.
ಪಾದ ಇಡುವ ಆಧಾರದಲ್ಲಿ, ನಾದ ಇಡು ನಿರ್ಧಾರದಲ್ಲಿ.
ನಾದ ಇಡೋ ನಿರ್ಧಾರದಲ್ಲಿ
ಏ ನಿದ್ದಿಗನಾಗ ಎದ್ದ ಬಿದ್ದ ಹಾಡಬ್ಯಾಡ ಹುಡುಗ, ಸುದ್ದಿ ಇಡೋ ನಿನ್ನ.
ಸುದ್ದ ಇಡೋ ನಿನ್ನ ತಲಿ ಅದೇ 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 ಅದೇ.
ಏ ನಿದ್ದಿಗನಾಗ ಎದ್ದ ಬಿದ್ದ ಹಾಡಬ್ಯಾಡ ಹುಡುಗ, ಸುದ್ದಿ ಇಡೋ ನಿನ್ನ.
ಸುದ್ದ ಇಡೋ ನಿನ್ನ ತಲಿ ಅದೇ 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 ಅದೇ.
ಸಾವಳಗಿ ಇರುವುದ ದರಿಯಲ್ಲಿ, ಸಿದ್ಧನ ಗುಡಿ ಇರುವುದ ಗಿರಿಯಲ್ಲಿ.
ಇರವುದ ಗಿರಿಯಲ್ಲಿ
ಏ ಭಕ್ತಿದಿಂದ ಶಾಂತಬಾಯಿ ಕಲತಾಳೋ ದಸ್ತಗಿರನ ಸಾಲಿ.
ದಸ್ತಗಿರನ ಸಾಲಿ ಅದೇ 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 ಅದೇ
ಏ ಭಕ್ತಿದಿಂದ ಶಾಂತಬಾಯಿ ಕಲತಳೋ ದಸ್ತಗಿರನ.
ದಸ್ತಗಿರಣ ಸಾಲೆ ಅದೇ ಅದೇ ಅದೇ
ಆದ್ರ ಹರದೇಶಿ ಅವ್ರ ಗಾಡಿ ಎಲ್ಲಿಗೆ ಬಂದೈತಿರಿ ನೀವೀಗ?
ಹಾ ಬರ್ಲ ಹತ್ತಾರ, ಹಂಗ ಹೇಳ ಹತ್ಯಾರ.
ಹಂಗ ಹೇಳಕತ್ತೀರತ್ತೀರಿ?
ಹಾ ಹಾ ಆದ್ರೆ ಒಂದೊಂದು ಪಾಳ್ಯದಾಗ ಹಾಡ ಎರಡು ಹಾಡ್ಲ ಹತ್ಯಾರ.
ಹಾ ಹಾ ರೀ. ಒಂದೊಂದು ಪಾಳ್ಯದಾಗ ಎಡ್ಡ ಹಾಡ ಹಾಡ್ತಾನ್ರಿ.
ಹಾ ಹಾ ಹಾ
ಒಂದು ಚೌಕ ಹಾಡ ಹಾಡ್ಯಾನ್ರಿ ಸರು ಸಂಪತ್ತದ್ರಿ.
ಇರ್ಲಿ ಇರ್ಲಿ, ಎಟ್ಟು ಬಂದೈತೆ ಅಟ್ಟು ಮಾಡ್ಬೇಕಾಗಿದ್ ಕೆಲಸ.
ಹೌದ್ರಲ್ಲೇ?
ಹಾ, ಬರ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ಬೇರೆ ಮಾಡ್ಬೇಕಲ್ಲ,
ಆದ್ರೆ ಏನ್ ಹೇಳ್ತಾನ್ರಿ ಅವ?
ಅಲ್ಲಿಗೆ ಬಿಡ್ಲಾಕ ಬರಂಗಿಲ್ಲ.
ಎಲ್ಲ ಅಪ್ಪನ ಕೂಡ ಅವ ಎಲ್ಲ ಅಪ್ಪಣದಿಂದ ಐತೆ ಅಂತ ಹೇಳ್ತಾನ್ರಿ.
ಹಾ ಸದ್ಗತಿನ ಆಗಬೇಕಾದ್ರೆ ಪರಮಾತ್ಮಗ ದುಡ್ಕೋರಿ ಅಂತ ಅವ್ರು ಹೇಳ್ತಾರೆ.
ಹಾ, ಪರಮಾತ್ಮಗ ದುಡ್ಕೋರ್ ನೀವು.
ಮೊದಲ ಶರೀರ ಬೇಕು, ಶರೀರದಿಂದನ ಸದ್ಗತಿ ಆಗ್ತತಿ, ಶರೀರ ಇರ್ಲಾರ್ದ ಆಗೋದಿಲ್ಲ ಅಂತ ನಾವು ಹೇಳಿದೆವು.
ಹಾ ರೀ, ಹೌದ್ರಲ್ಲ ರೀ.
ಆದ್ರೆ ಅವ್ರು ಹೇಳ್ತಾರು ಶರೀರದ ಕೊಳಕೈತಿ ಅಂತ ಹೇಳ್ತಾರ ಅವ್ರ.
ಹಾ, ಶರೀರ ಹೊಲಸು ನಾರ್ತತಿದ ಅಂತ ಹೇಳ್ತಾನ್ರಿ ಅವ.
ಕೊಳಕ ಶರೀರ ಅಂತ ಹೇಳ್ತೀರಿ, ಆ ಕೊಳಕ ಶರೀರ ಶರೀರದೊಳಗ ನೀವ್ ಯಾಕೆ ಬಂದು ವಾಸ ಮಾಡೀರಿ ಅಂತ ನಾವು ಕೇಳಿದೆವು.
ಹಾ ರೀ. ನಾವು ಕೇಳಿದ್ವಿ, ಯಾಕೆ ಬಂದಾರ ನೀವ್ ಇದ್ರಾಗ?
ಹಾ, ಅದನ್ನ ಬಿಟ್ಟು ವ್ಯವಹಾರ ಮಾಡ್ರಲ್ಲ, ಅದಕ್ಕೆ ಬೇಯ್ತೀರಿ ಮತ್ತು ಅದ್ರಾಗ ಇರ್ತೀರಿ.
ಹೌದ್ರಲ್ಲ? ಹಾ ಹಾ ರೀ. ಹೊಲಸು ಐತಿ ಅಂತ ಬಾಯಿಲಿ ಅಟ್ಟ ಹೇಳುದಾತ್ರಿ, ಕರೆ ಕೋಕಾ ಬಿಟ್ಟು ಹೊರಗಿಲ್ರಿ.
ಹಾ, ಅದಕ್ಕೆ ಪರಮಾತ್ಮ ಎಲ್ಲಿದಾನು ಹೆಂಗದಾನು ಅಂದ್ರೆ ಉದಾಹರಣೆ ಕೊಡ್ತಾರ ಅವ್ರ.
ಹಾ ಹಾ ರೀ.
ಈಗ ಆಕಾಶದೊಳಗೆ ವಿಮಾನ ಹೋಗ್ತೈತಿ ಅತ್ತ,
ಹೌದ್ರಲ್ಲ, ವಿಮಾನ ಹೋಗ್ತೈತಿ.
ವಿಮಾನ ಕಣ್ಣಿಗೆ ಕಾಣ್ತೈತಿ, ಆದ್ರೆ ಒಳಗಿನ ಡ್ರೈವರ್ ಕಾಣಂಗಿಲ್ಲ.
ಹಾ, ವಿಮಾನ ಕಾಣ್ತೈತಿ, ಒಳಗಿನ ಡ್ರೈವರ್ ಕಾಣಂಗಿಲ್ಲ ಅಂತ ಹೇಳ್ತಾನ ನೋಡ್ರಿ ಅವ.
ಡ್ರೈವರ್ ಇದ್ದಂಗನ ಪರಮಾತ್ಮ ಅದಾನ ಅದಾನ ಅನ್ನೋದು ಗೊತ್ತೈತಿ ಖರೆ, ಅವನ್ ಕಾಣಂಗಿಲ್ಲತ್ತ.
ಹೌದ್ರಲ್ಲ? ಹಾ ಹಾ ರೀ.
ಒಳಗೆ ಹೆಂಗ ವಿಮಾನದಾಗ ಡ್ರೈವರ್ ಅದಾನಲ್ಲ, ಅದು ವಿಮಾನ ಡ್ರೈವರ್ ಅದಾನ ಅಂದ್ರೆ ಡ್ರೈವರ್ ಕಾಣಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದ್ರಲ್ಲ? ಒಟ್ಟ ಕಾಣಂಗಿಲ್ಲ ಅಂದ್ರೆ ಮ್ಯಾಲ ವಿಮಾನ ಅಟ್ಟ ಕಾಣ್ತೈತಿ ಅಂತ ಹೇಳ್ತಾನ್ರಿ ಅವ.
ಅವ್ರಿಗೆ ಹೇಳ್ಬೇಕಾಗೈತಿ, ವಿಮಾನ ಕಣ್ಣಿಗೆ ಕಾಣ್ತೈತಿ,
ಹಾ ರೀ. ವಿಮಾನ ಕಣ್ಣಿಗೆ ಕಾಣ್ತೈತಿ.
ಅನಾನ ಒಳಗೆ ಡ್ರೈವರ್ ಅದಾನ.
ಹಾ, ವಿಮಾನ ಕಾಣಿಸ್ತೈತಿ ಅಣ್ಣ, ಒಳಗ ಡಾವೇರ್ ಕೂತಾನ್ರಿ.
ಈಗ ವಿಮಾನ ಹೋಗ್ತೈತಿ ಅಂತ ನೀವು ಕಣ್ಣಿಗೆ ಕಾಣ್ತೈತಿ ಇಲ್ಲಿ ನಿಮಗದ, ಮತ್ತು ವಿಮಾನ ಇರ್ಲಿಲ್ಲ ಅಂದ್ರೆ ಡ್ರೈವರ್ ಎದ್ರಾಗ ಹೋಗ್ತಾನ ನಾವು,
ಹೌದ್ರಲ್ಲ? ಡಾವೇರ ಡಾವೇರ್ಕಿ ಮಾಡಾವ ಎದರ ಕೂತ.
ಅಲ್ಲಿ ಎದ್ರಾಗ ಹೋಗವ ಅವ ಡ್ರೈವರ್.
ಹೌದ್ರಲ್ಲ?
ಅದಕ್ಕೆ ಈ ಶರೀರ ಅನ್ನುವಂಥದ್ದು ಒಂದು ವಿಮಾನ ಐತಿ ಅನ್ನೋಣ, ಒಳಗೆ ಜೀವಾತ್ಮ ಅನ್ನೋ ಅಂತ ಒಬ್ಬ ಡ್ರೈವರ್ ಅದಾನ.
ಡಾವೇರ್ ಅದಾನ್ರಿ. ಹಾ ರೀ.
ಶರೀರ ಇರ್ಲಿಲ್ಲ ಅಂದ್ರೆ ಡ್ರೈವರ್ ಇಲ್ಲ ಅವ.
ಒಟ್ಟ ಡಾವೇರ್ ಇಲ್ರಿ.
ನೀ ಎಲ್ಲೇ ಹೋದ್ರೂ ನನ್ನ ಸುತ್ತ ತಿರುಗುದೈತಿ, ನಿನಗೆ ಜಾಗಿಲ್ಲ.
ನಮ್ಮನ್ನ ಬಿಟ್ರ ನನಗೆ ಜಾಗ ಇಲ್ಲ. ಹೌದ್ರಲ್ಲ?
ಈಗ ಹೇಳ್ತಾರ ಅವ್ರು, ಈ ಮಾಯಕದಾಗ ಕರೆಂಟ್ ಐತಿ ಅತ್ತ,
ಹಾ, ಇದು ಒಳಗ್ ಕರೆಂಟ್ ಐತತ್ ನೋಡ್ರಿ, ಇದ್ರ ಒಳಗ್ರಿ.
ನೀ ಎಲ್ಲೇ ಹೋದ್ರು ನಮ್ಮ ಒಳಗ ಇರಾಮದಿ.
ಅಲ್ಲ, ಇದು ಮ್ಯಾಲ ಸೊಟ್ಟಿ ನಮ್ಮದೈತಿ.
ಅದು ಮತ್ತೆ ಬೇರೆ ಹೇಳಿದ್ ಬಿಡ್ರಿ ಅವ, ಇದು ಕರೆಂಟ್ ಹೋತಂದ್ರೆ ಆವಾಜ್ ಬರಂಗಿಲ್ಲತ್ತ.
ಹೆಂಗ್ರಿ? ಹಾ, ಕರೆಂಟ್ ಹೋತಂದ್ರ ಆವಾಜ ಬರಂಗಿಲ್ಲತ್ರಿ.
ಇವ್ರ ಪರಮಾತ್ಮ ಒಳಗೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾನವು.
ಒಟ್ಟ ಪರಮಾತ್ಮ ಕಾಯಂ ಅದಾನಂತ ಹೇಳ್ತಿ, ಮತ್ ಇದ್ರ ಒಳಗಿಂದ ಯಾಕೆ ಹೋಗ್ತಾನವ?
ಹಾ, ಅವಂಗ ಹಳೆ ಬಿತ್ತಂದ್ರೆ ಹೋಗವ ಅವ.
ಈ ಕೊಳೆ ಬಿತ್ತಂದ್ರ ಹೋಗ್ತಾನತ್ತೀರಿ.
ಅದ ಪರಮಾತ್ಮ ಅಂದ್ರೆ ಎಂಥವ?
ಎಂತವತ್ತೀರಿ ನೀವು ಪರಮಾತ್ಮ ರೀ?
ಬೇಕ ಸಾಕ ಹೋಗೋದು ಬರೋದು
ಹಾ ರೀ. ಒಟ್ಟ ಏನು ಆಗಬಾರ್ದ್ರಿ.
ಅವಾಗ ಯಾನೂ ಇಲ್ಲಿದ, ನಿರಾಭಾರಿ ವಸ್ತು ಅದಾನವ.
ಹೌದ್ರಲ್ಲ? ಹಾ ರೀ.
ಸಾಕನ್ನೋದು ಇಲ್ಲ, ಬೇಕನ್ನೋದು ಇಲ್ಲ.
ಹೌದ್ರಲ್ಲ?
ಅದಕ್ಕೆ ಹೋಗುದು ಇಲ್ಲ ಬರುವುದು ಇಲ್ಲ, ಅಂಥವಂಗ ಪರಮಾತ್ಮ ಅದಾನಂತ ಹೇಳ್ತಾರೆ ಕವಿಗಳ.
ಹಾ ರೀ. ಕರೆ ಐತ್ರಲ್ಲ ರೀ.
ಹೌದಲ್ಲ?
ಹೌದ್ರಲ್ಲ.
ಇವ್ರು ಹೇಳ್ತಾರು ಕರೆಂಟ್ ಹೋದಂಗ ಒಳಗೊಮ್ಮೆ ಹೋಗ್ತಾನತ್ತಾವ.
ಒಳಗ ಒಮ್ಮೆಮ್ಮೆ ಹೋಗ್ತಾನ, ಒಮ್ಮೆಮ್ಮೆ ಬರ್ತಾನ ಅಂತ ಹೇಳ್ತಾನ್ರಿ ಇವ. ಡಪ್ಪು ಬಾರ್ಸೋನ್ ತಲಿನ ಕೆಟ್ಟೈತ್ರಿ.
ತಲೆ ಕೆಟ್ಟಿಲ್ಲ, ಅದು ಮಾತಾಡ್ಬೇಕಾಗೈತಿ ಹಂಗೆ.
ಹೆಂಗ ಮಾತಾಡ್ಬೇಕು ಅನ್ನೋದು ತಿಳಿವಾತ್ರಿ.
ಹಾ, ಅದಕ್ಕೆ ನಾವಿನ ಒಳಗೆ ನಿಮ್ಮನ್ನ ತಗೋಬೇಕಾದ್ರೆ ಐದು ಹುಟ್ಟ ನೀರು ಹಾಕಿ ನಿಮ್ಮನ್ನ ತಗೋಬೇಕಾಗೈತೆ ತಾರವ್ರ.
ಹಾ ರೀ. ಹಾ, ಐದು ಹುಟ್ಟು ನೀರ್ ಹಾಕಿ ನಿಮ್ಮನ್ನ ನಾವ ಸುದ್ದ ಮಾಡಿದೇವ್ ಅಂತ ಹೇಳ್ತಾನ್ರಿ ಅವ.
ಹಾ ಹಾ, ಐದು ಹುಟ್ಟು ನೀರು ಹಾಕಿದಾಗ ನೀವು ಶುದ್ಧ ಆಗ್ತೀರಿ, ಇರ್ಲಿಲ್ಲ ಅಂದ್ರೆ ಶುದ್ಧ ಆಗಂಗಿಲ್ಲತ್ತ.
ಹೌದ್ರಲ್ಲ. ಒಟ್ಟ ಸುದ್ದ ಆಗಂಗಿಲ್ಲ ಅಂತ ಹೇಳ್ತಾನ್ರಿ.
ಅಲ್ರಿ, ಬರೇ ಹೆಣ್ಮಕ್ಳಷ್ಟ ಇರ್ತಾರ ನಾವಿನೊಳಗೆ,
ರಗಡ ಮಂದಿ ಗಣ ಮಕ್ಕಳು ಇರ್ತಾರ್ಲೇ ರೀ.
ಮತ್ತು ಆಕಿನ ಯಾಕೆ ನೀರು ಹಾಕಿ ತಗೋತೀರಿ ಒಳಗೆ?
ಒಟ್ಟ ನೀರ್ ಹಾಕಬಾರ್ದ್ರಲ್ಲ ಆಕಿಗಿರಿ.
ಆಕೆ ನೀರು ಹಾಕಲ್ದ ತಗೊಂಡ್ರಿ ಅಂದ್ರೆ ನಾವ ನೀವ ಕೂಡಿ ಡಬ್ಬ ಆಗ್ತೀರಿ.
ಆಕಿ ಹೇಳ್ಯಾಳು ಪಾಡ.
ಅಲ್ಲ, ಅಂತ ಶಕ್ತಿ ಐತಿ ಅಲ್ಲಿ.
ಹಾ, ಹೆಣ್ಣಿನಲ್ಲಿ ಎಟ್ಟ ಪಾವರ್ ಐತ್ರಿ.
ಏನ್ ನೀರು ಹಾಕೋ ಹಾಕೋಬೇಡ ಬಿಡಬೇಡ, ಸುಮ್ಮ ಬಾ ನಾವು ಅದೀವಿ ಅನ್ಬೇಕಲ್ಲ. ನೀವು ಒಳಗೆ ಗಂಡಾಳ ಕೂತಿದ್ರಿ,
ಒಳಗ ನಾವಿನ್ಯಾಗ ಆಕಿ ಏರಿದ್ಲಂದ್ರ ರೀ
ಪಾತಾಳ ಪಾತಾಳ ಕಾಣ್ತೀರಿ ಯಾಕೆ ಹೇಳಲಿಲ್ಲ ಅಂದ್ರೆ.
ಎಂತ ಗಣಸ್ರಿದ್ರು ಹುಟ್ಟು ಹಾಕಿರಿ ಡಬ್ಬ ರೀ.
ಹಾ ಹಾ, ಅದಕ್ಕೆ ನಿಮಗೆ ಮೊದಲ ಹೇಳಿದೀವು, ನಮ್ಮನ್ನು ಬಿಟ್ರೆ ಗತಿ ಇಲ್ಲ ಅಂತ ಹೇಳಿ.
ಹಾ ಹಾ ರೀ. ಗತಿ ಇಲ್ಲ.
ಹಾ ಹಾ
ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ಯಾರಿಗೆ ತಿಳಿದಿಲ್ರಿ.
ಹಾ ಹಾ, ಇನ್ನು ಮುಂದಾದರೂ ತಿಳಿಯಂಗಿಲ್ಲ.
ಇಲ್ಲೇ ಹೋದ ಹೆಣ್ಣು ಬಿಡ್ತತೆ ಅನ್ನೋದು ಗುರ್ತಿಲ್ಲ.
ನಿಮ್ಮನ್ನು ಓದ ಸಾವಿಂದ ಅವಡ್ಯಾಗ ಒತ್ತಕಿನೂ ಆಕೆನ, ನೀವು ಸಾವಿಂದ ಅವಡ್ಯಾಗ ಸಿಕ್ಕಿದ್ರಿ ಅಂದ್ರೆ ತಕೊಂಡು ಬರೋಕಿನೂ ಆಕೆನ.
ಹೌದ್ರಲ್ಲ. ತಕೊಂಡ ಬರೋಕಿನ ಆಕಿನ ಇವ್ರ ಕೈಲಿ ಆಗುದಿಲ್ಲ ಕೆಲಸ ರೀ.
ಆ ಕೆಲಸ ನಿಮ್ಮ ಕೈಲೇ ಆಗೋದಿಲ್ಲ. ಹಾ ಹಾ, ಈಗ ನಾವ ಭಾಳ ದೊಡ್ಡವ್ರದೀವು, ಪರಮಾತ್ಮ ದೊಡ್ಡವದಾನು, ಕೃಷ್ಣ ದೊಡ್ಡವದಾನು, ವಿಷ್ಣು ಪರಮಾತ್ಮ ದೊಡ್ಡವದಾನ ಅಂತ ಹೇಳಿರಿ ನೀವು.
ಹಾ ರೀ. ಹೌದ್ರಲ್ಲ. ದೊಡ್ಡ ಮದಾನ ಅಂತ ಹೇಳಿ ಹೋಗ್ಯಾನ್ರಿ.
ಎಲ್ಲಾರು ದೊಡ್ಡವರಿದ್ರೆ ಒಂದೊಂದು ಕೆಲಸ ಮಾಡ್ಯಾರ ಅವ್ರ.
ಹೆಂಗ್ ಕೆಲಸ ಮಾಡ್ಯಾರ್ರಿ?
ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡವದಾನ, ಹದಿನಾರು ಸಾವಿರ ಮಂದಿ ಹೆಂಡ್ರ ಅವಂಗ,
ಹೌದ್ರಲ್ಲ. ಹದಿನಾರು ಸಾವಿರ ಮಂದಿ ಹೆಣ್ರ.
ಎಂಟು ಮಂದಿ ಪಟ್ಟದ ಸ್ತ್ರೀಯರ, ಇಟ್ಟೆಲ್ಲ ಇದ್ದ ದೊಡ್ಡವಿದ್ದ.
ಹಾ ರೀ. ಇಟ್ ಎಲ್ಲಾ ದೊಡ್ಡವಿದ್ರಿ.
ಬರೇ ಸತ್ಯಭಾಮನ ಮನೆಗೆ ಹೋಗ್ಬೇಕಾದ್ರೆ ಒಂದು ಸೀರೆ ಸುತ್ತಕೊಂಡು ಕೊರವಂಜಿ ಆಗಿ ತಲೆ ಮೇಲೆ ಒಂದು ಹೆಡಿಗೆ ಇಟ್ಕೊಂಡು
ಹಾ ರೀ. ಕೈಯಾಗ ಒಂದು ಕೂಸಿನ ತಗೊಂಡ
ಸೀರೆ ಉಡು ಚಟ ಯಾಕಪ್ಪ ನಿಮಗ?
ನಿನಗ ಸೀರೆ ಉಡಿಸೇ ಬಿಡ್ತೀವಿ ಅಂದ.
ಇಲ್ಲ, ದೊಡ್ಡವ್ರಿದ್ರಿ ನೀವು, ದೋತ್ರಲೇ ಅದ್ರಿ, ದೋತ್ರನ ಉಡಿಬೇಕಲ್ಲ.
ಹೌದ್ರಲ್ಲ ರೀ.
ಅದಕ್ಕೆ ಭಸ್ಮಾಸುರನ ಹೊಡಿಬೇಕಾದ್ರೆ ನಿಮ್ಮ ವಿಷ್ಣು ಸೀರೆ ಉಟ್ಟು ಹೊಡೆದಾನ,
ವಿಷ್ಣು ಸೀರೆ ಉಟ್ಟಾನ.
ಕೀಚಕನ ಹೊಡಿಬೇಕಾದ್ರೆ ಭೀಮ ಸೀರೆ ಉಟ್ಟು ಹೊಡೆದಾನ.
ಹೌದ್ರಲ್ಲ.
ಅಲ್ಲಿ ನಿಮ್ಮ ಕೈಲೇ ಕೆಲಸ ಆಗಿಲ್ಲ, ಅಲ್ಲಿ ಸೀರೆ ಕೆಲಸ ಮಾಡ್ಯಾವ.
ಹಾ ರೀ. ಏನಾಗೈತ್ರಿ? ಸೀರೆ ಕೆಲಸ ಮಾಡ್ಯಾವತ್ತೀರಿ.
ಹಾ, ನೀವು ಹೋಗಿದ್ರ ಅವ್ರು ಸಾಯ್ತಿದ್ದಿಲ್ಲ,
ಇವ್ರ ದೋತ್ರ ಬರೀ ಹಾರಾಡ್ತಿದ್ದು ಅಲ್ಲಿ.
ತಿರುಗಿ ನಿಮ್ಮನ್ನ ಹರ ಅನಿಸ್ತಿದ್ರು ಅವರು.
ಹೌದ್ರಲ್ಲ ರೀ.
ಅದಕ್ಕೆ ಸೀರೆ ಸೀರೆ ಮಹಿಮಾ ಯಾವಾಗ ತಿಳಿದಿಲ್ಲ.
ತಿಳಿದಿಲ್ಲ ಒಟ್ಟ ರೀ.
ಹಾ ಹಾ ಹಾ, ಅದಕ್ಕೆ ಯಾರು ಒಬ್ಬರ ಹಾದಿ ದಾಂಡಿಗೆ ಕೂತಿಕೆ ಸೀರೆ ನೇಯ್ತಿದ್ದತೊಬ್ಬ,
ಖರೆ ಐತ್ರಲ್ಲ. ಹಾ ರೀ. ಹಾದಿ ದಂಡ ಕೂತು ಸೀರೆ ನೇಯ್ತಿದ್ರಲ್ಲ.
ಅಲ್ಲೇ ಹೋಗುದು ಬರುದು ಹಾದಿತ್ತು.
ಹೌದ್ರಲ್ಲ.
ದಿನ ಹೆಣ್ಮಗಳಾಕಿ ನೀರಿನ ಕೊಡ ತಗೊಂಡು ಹೋಗ್ತಿದ್ದಳ ಅವನ ಮನೆ ಮುಂದಿಂದ.
ಹಾ, ನೀರ್ ಅಲ್ಲೇ ಹಾದಿತ್ರಿ.
ಹಾ ಆಕಿ ಹೋಗೋ ಹೊತ್ತಿನ್ಯಾಗ ಆಕಿ ಅವನ ಮನೆ ಮುಂದೆ ಬಂದಳಂದ್ರ,
ಹಾ ರೀ. ಅವ್ರ ಅವನ ಮನಿ ಮುಂದೆ ಆಕಿ ಬಂದಲ್ಲ ಅಂದ್ರ ರೀ,
ಅವ ಕಾಣಿಸಿದ ಆಕಿ ಕಾಣಿಸಿಲ್ಲ ಅಂದ್ರೆ ಏನ ನಾವವ?
ಏನತ್ತಿದ್ರಿ ಅವ್ರಿ?
ಆಕಿ ನೋಡ್ರೂಪಲೆ ಒಂದು ನೂರು ಹೋಗ್ಲಿ ನೂರು ಬರಲಿ, ನೂರು ಹೋಗ್ಲಿ ನೂರು ಬರಲಿ ಅನ್ನೋ
ಆಕಿ ನೋಡಿದ್ರ ಪ್ಲೇ ನಾವು ನೂರು ಹೋಗ್ಲಿ ನೂರು ಬರ್ಲಿ ಹೌದ್ರಲ್ಲ.
ದಿನ ಚಾಲು ಇದೆ. ಆಕಿನೂ ನೋಡಿ ನೋಡ್ಲು ಬ್ಯಾಸರ ಆತಕಿ.
ಹಾ, ದಿನ ಮತ್ತೆ ಕೇಳಿ ಕೇಳಿ ಬ್ಯಾಸರ ಆತ್ರಿ ಆಕಿಗ್ರಿ.
ಮನ್ಯಾಗ ಹೋಗಿ ಕೇಳಿದ ಅತ್ತೆ ಮಾವಗ ಗಂಡಗ ಹೇಳ, ನಾನು ನೋಡ್ರೂಪಲೆ ದಿವಸ ಡೈಲಿ ಹಿಂಗತಾ ನೀವು ನೂರು ಹೋಗ್ಲಿ ನೂರು ಬರಲಿ ಇಲ್ಲ ತಾನು, ನನಗೆ ಕೇಳಿ ಕೇಳಿ ಬ್ಯಾಸರ ಆಗೈತಿ ನೋಡ್ರಿ ಅಂದಳಾಕಿ.
ಏನಂತ ಹೇಳ್ತಾಳ್ರಿ? ಹಾ ರೀ. ಹೌದ್ರಲ್ಲ. ಹಾ ರೀ.
ಯಾರಿಗೂ ಗೊತ್ತಿಲ್ಲರ ರಾತ್ರಿ ಹೋಗಿ ಡುಬದಾನ ಎಲ್ಲೂ ಮುರಿಯಂಗ ಹೋದ್ರ ಅವರು.
ರಾತ್ರಿ ಹೋಗ್ರಿ ಡುಬನಾಳಿ ಎಲುಮುರಿ ಹಂಗ ವಾದ ಬಿಟ್ರಿ.
ಹಾ ಹಾ ಮೈಯೆಲ್ಲ ಹಣ್ಣಾತು.
ಹೌದ್ರಲ್ಲ. ಮೇಯೆಲ್ಲ ಹಣ್ಣು ಆತ್ರಲ್ಲ.
ಮುಂಜಾನೆ ಎದ್ದು ಮತ್ತೆ ಸೀರೆ ನೇಯ್ಲಾಕ ಐತಳ, ಮತ್ತೆ ಕೊಡ ತಗೊಂಡು ಬಂದಳಾಕಿ.
ಮಾತ ಕೊಡ ತಗೊಂಡ್ ನೀರಿಗೆ ಹೋದಲ್ರಿ ಆಕಿರಿ.
ಇವ್ ಕೂತೇ ಇದ್ದಲ್ಲ ನೀ ಸೀರೆ ನೇಯ್ಕೋತ.
ಹಾ, ನೇಯ್ಕೋತ ಕೂತಿದ್ರಲ್ಲ ಇವ್ ಡಪ್ಪ ಬಾರ್ಸಾವ್ರಿ.
ಆಕಿನ್ ನೋಡಿದ ಅವ ದಿನದಂಗ ಅಲ್ಲಿಲ್ಲ, ನೂರು ಹೋಗ್ಲಿ ನೂರು ಬರ್ಲಿ ಅಲ್ಲಿಲ್ಲ ಅವ.
ಹಾ ರೀ. ಮತ್ ಏನಲ್ಲಾಕತ್ರಿ? ಹಾ ರೀ.
ಯಾರು ಹೋಗೋರಕ ಯಾರು ಬರುವರಕ, ಯಾರು ಹೊಸ ಬರಿ ಇಲ್ಲ, ಯಾರು ಪಂಚಾಯತಿ ಇಲ್ಲ.
ಇಂತಾದಾಗದ ನೋಡ್ರಿ, ಒದಗಿ ಬಿದ್ರ ಹಿಂಗ್ರಿ, ಬೀಳ್ಲಿಕ್ಕಂದ್ರ ಹಂಗ್ರಿ.
ಹಾ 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 ಎಲ್ಲ ಥರ ಚಾಲು ಅದಾರ ಇವ್ರ.
ಹೌದ್ರಲ್ಲ ರೀ.
ಹಾ ಹಾ ಅದಕ್ಕೆ ಹೇಳ್ತಾರವ್ರ, ಇರ್ಲಿ ಪರಮಾತ್ಮನ ಸ್ಮರಣೆ ಮಾಡ್ಲಾತ್ತಾರಂದ್ರೆ ಅವನು ಬೆಳೆಸಲಾಕ ಬಂದಾರಂದ್ರೆ ಅವನು ಬೆಳೆಸಬೇಕಾಗೈತಿ.
ಹಾ ರೀ. ಅವನು ಬೆಳೆಸಬೇಕಾಗೈತ್ರಿ.
ನೀವು ಆದಿಶಕ್ತಿ ಸೇವಾ ಮಾಡ್ಲಾತ್ತೀರಿ ಅಂದ್ರೆ ನೀವು ಆದಿಶಕ್ತಿ ಬೆಳೆಸಬೇಕಾಗೈತಿ.
ಹಾ ರೀ, ಬೆಳಸಬೇಕ್ರಲ್ಲ ಮತ್ರಿ.
ನಡಿಲಿ ಒಂದಿಟ್ಟ ಸಣ್ಣ
ಏ ತಿನುಭಾವ ತೀರಿಸಿ ಬಂದ ಅನುಭವ ಹೇಳತೀರಿ.
ಅವಕಾಶ ಹಿಂದೆ ಮಾಡಿದೆಲ್ಲ ಮುಚ್ಚಿಟ್ಟ,
ಏ ಹಿಂದ ಮಾಡಿದೆಲ್ಲ ಮುಚ್ಚಿಟ್ಟ, ನೀ ಸತ್ತ ಸತ್ತ ಹುಟ್ಟಿ ಬಂದು ಕುಲಗ್ಯಾಟ.
ಹುಟ್ಟಿ ಬಂದು ಕುಲಗ್ಯಾಟ,
ಹಿಂಗ ಯಾರ ಬರದಾರೋ ನಿನ್ನ ಅದೃಷ್ಟ.
ನಿನ್ನ ಅದೃಷ್ಟ.
ಏ ಬಂಧನ ಬಿಟ್ಟ ಮುಕ್ತಿ.